NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಟ್ರಾಫಿಕ್ನ ಉಲ್ಲಂಘನೆ ಆದರೆ ನಿಮಗೂ ಕೂಡ ಹಣ ಸಿಗುತ್ತೆ. ವಿಯೆಟ್ನಾದ ರೂಲ್ಸ್ ಭಾರತಕ್ಕೂ ಕೂಡ ಬರ್ತಾ ಇರುವಂಥದ್ದು. ಒಂದು ತಿಂಗಳಿಗೆ ಬರೋಬ್ಬರಿಯಾಗಿ 18,000ದವರೆಗೂ ಕೂಡ ನೀವು ಸಂಪಾದನೆಯನ್ನ ಮಾಡಬಹುದು. ಹೌದು, ಈ ಟ್ರಾಫಿಕ್ನ ನಿಯಮ ಯಾರಾದರೂ ಕೂಡ ಉಲ್ಲಂಘನೆ ಮಾಡೋದನ್ನ ನೀವು ನೋಡಿದ್ರೆ ಅಥವಾ ಅದನ್ನ ವರದಿಯನ್ನ ಮಾಡಿದ್ರೆ ನಿಮಗೆ ಒಂದು ತಿಂಗಳಿಗೆ 18,000 ರೂಪಾಯಿಯಿಂದ ಹಿಡಿದು 20,000 ರೂಪಾಯಿವರೆಗೂ ಕೂಡ ಬಹುಮಾನ ಸಿಗುತ್ತೆ. ಇದೀಗ ಈ ಒಂದು ನಿಯಮ ಬೆಂಗಳೂರಿಗೂ ಕೂಡ ಜಾರಿ ಆಗತ್ತೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಬೆಂಗಳೂರು ಟ್ರಾಫಿಕ್ ಏಷ್ಯಾದ ಅತ್ಯಂತ ಕೆಟ್ಟ ಟ್ರಾಫಿಕ್ ಅನ್ನುವಂಥ ಒಂದು ಕುಖ್ಯಾತಿಯನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಇತ್ತೀಚೆಗಷ್ಟೇ ಟಾಮ್ ಟಾಮ್ ಟ್ರಾಫಿಕ್ ಅನ್ನುವಂಥ ಇಂಡೆಕ್ಸ್ ಪಟ್ಟಿಯಲ್ಲಿ ಇದು ಉಲ್ಲೇಖ ಆಗಿದೆ. ಇನ್ನು ಬೆಂಗಳೂರಿನ ವಾತಾವರಣ, ಇಲ್ಲಿನ ಉದ್ಯೋಗ, ಇಲ್ಲಿನ ವೇತನ ಆಗಿರ್ಬೋದು ಅಥವಾ ಇಲ್ಲಿನ ಸಂಸ್ಕೃತಿ ಎಲ್ಲವೂ ಕೂಡ ಎಲ್ಲರಿಗೂ ಇಷ್ಟ ಆಗುವಂಥ ವಿಚಾರನೆ. ಆದರೆ ಬೆಂಗಳೂರಿನ ಟ್ರಾಫಿಕ್ ವಿಚಾರಕ್ಕೆ ಬಂದರೆ ಮಾತ್ರ ಅಬ್ಬಬ್ಬ, ಆ ಸವಾಸನೆ ಬೇಡಪ್ಪ ಅಂತ ಅನ್ಸುತ್ತೆ. ಇದೀಗ ಬೆಂಗಳೂರಿನಲ್ಲಿ ಟ್ರಾಫಿಕ್ ಮುಕ್ತ ಸಿಟಿ ಅಂತ ಹೇಳಿ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ಪ್ರಯತ್ನಗಳನ್ನು ನಡೆಸಲಾಗ್ತಾ ಇದೆ. ಇದಕ್ಕೆ ಅಂತಾನೆ ಸಾಕಷ್ಟು ಹೊಸ ರೀತಿಯಾದಂತಹ ಬದಲಾವಣೆಗಳನ್ನ ಮಾಡೋದಕ್ಕೂ ಕೂಡ ಸಿದ್ಧತೆಗಳು ನಡೀತಾ ಇದೆ. ಇದರ ನಡುವೆ ವಿಯೆಟ್ನಾದಲ್ಲಿ ಈಗ 2025 ಹೊಸ ವರ್ಷದಿಂದ ಜಾರಿಯಾಗಿರುವಂಥ ಸ್ನಿಚ್ ನಿಯಮ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಬೆಂಗಳೂರಿನಲ್ಲೂ ಕೂಡ ಬರಬಹುದು ಅಂತ ಹೇಳಲಾಗ್ತಾ ಇರುವಂಥದ್ದು. ಈ ಒಂದು ನಿಯಮ ಜಾರಿಗೆ ತಂದ್ರೆ ಒಬ್ಬ ವ್ಯಕ್ತಿಗೆ ಅಂದ್ರೆ 18,000 ರೂಪಾಯಿಂದ 20,000 ರೂಪಾಯಿವರೆಗೂ ಕೂಡ ಗೆಲ್ಲುವಂಥ ಅವಕಾಶ ಇದೆ. ಈಗಾಗಲೇ ನಿಮ್ಮ ತಲೆನಲ್ಲಿ ಓಡ್ತಾ ಇರತ್ತೆ, ಏನಿದು, ಹೇಗೆ ದುಡ್ಡು ಮಾಡಬಹುದು ಅಂತ. ಈ ಒಂದು ವರದಿಯಲ್ಲಿ ಅದನ್ನ ತಿಳಿಸ್ಕೊಡ್ತೀನಿ. ವಿಯೆಟ್ನಾದಲ್ಲಿ ಟ್ರಾಫಿಕ್ನ ಉಲ್ಲಂಘನೆಯನ್ನ ನಿಯಂತ್ರಣ ಮಾಡೋದಕ್ಕೆ, ನಿಯಮವನ್ನ ಪಾಲಿಸುವಂತೆ ಮಾಡೋದಕ್ಕೆ ಸ್ವಿಚ್ ನಿಯಮ ಅನ್ನುವಂಥದ್ದನ್ನ ಜಾರಿಗೆ ತರಲಾಗಿರುವಂಥದ್ದು. ಹೊಸ ವರ್ಷದ ಆರಂಭದಿಂದ ಈ ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿದ್ದಾರೆ. ರಸ್ತೆಯ ಸುರಕ್ಷತೆ ಆಗಿರ್ಬೋದು ಅಥವಾ ಟ್ರಾಫಿಕ್ ಅನ್ನ ಪಾಲನೆ ಮಾಡುವಂಥದ್ದಾಗಿರ್ಬೋದು, ಸಿಗ್ನಲ್ಗಳ ಉಲ್ಲಂಘನೆ ಮಾಡ್ತಾ ಇರೋದನ್ನ ತಡೆಯೋದಕ್ಕೆ ಅಂತಾನೆ ಒಂದು ಹೊಸ ರೀತಿಯಾದಂಥ ಉಪಾಯವನ್ನ ವಿಯೆಟ್ನಾಂ ಮಾಡಿರುವಂಥದ್ದು. ಅದು ಕೂಡ ಸ್ವಿಚ್ ಲಾ ಅನ್ನುವಂಥದ್ದನ್ನ ಜಾರಿಗೆ ತರ್ತಾ ಇದೆ. ಈ ಒಂದು ನಿಯಮದಲ್ಲಿ ಪ್ರತಿಯೊಬ್ಬರು ಕೂಡ ಹಣ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿರುವಂಥದ್ದು. ಹಾಗಿದ್ರೆ ಸ್ವಿಚ್ ಲಾ ಏನ್ ಹೇಳುತ್ತೆ ಅಂತ ನೋಡುವಂಥದ್ದಾದ್ರೆ, ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾರು ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾರೋ ಅದನ್ನ ತಡೆಯೋದಕ್ಕೂ ಕೂಡ ಸಾಧ್ಯ ಆಗುತ್ತೆ ಇದರಿಂದ ಅನ್ನುವಂಥದ್ದು ವರದಿಯಿಂದ ಗೊತ್ತಾಗಿದೆ. ಇನ್ನು ರಸ್ತೆಗಳಲ್ಲಿ ಯಾರಾದರೂ ಕೂಡ ಟ್ರಾಫಿಕ್ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ರೆ ತಕ್ಷಣ ಟ್ರಾಫಿಕ್ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟರು ಸಾಕು, ಸೂಕ್ತ ದಾಖಲೆಗಳೊಂದಿಗೆ. ಅಂದ್ರೆ ಈಗ ಯಾರಾದರೂ ಟ್ರಾಫಿಕ್ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಒಂದು ಫೋಟೋನ ಕ್ಲಿಕ್ ಮಾಡುವ ಮೂಲಕವಾಗಿ ಪೊಲೀಸರಿಗೆ ಸೂಕ್ತ ದಾಖಲೆಗಳೊಂದಿಗೆ ಮಾಹಿತಿಯನ್ನ ಕೊಡಬೇಕಾಗತ್ತೆ. ಅಥವಾ ಟ್ರಾಫಿಕ್ ನಿಯಮವನ್ನ ಉಲ್ಲಂಘನೆ ಮಾಡಿರುವಂಥ ಸ್ಪಷ್ಟವಾಗಿರುವಂಥ ಮಾಹಿತಿ ಜೊತೆಗೆ ಯಾವ ಸ್ಥಳದಲ್ಲಿ ಉಲ್ಲಂಘನೆ ಆಗಿದೆ, ಯಾವ ದಿನಾಂಕದಲ್ಲಾಗಿದೆ, ಯಾವ ಸಮಯದಲ್ಲಾಗಿದೆ, ಈ ರೀತಿಯಾಗಿ ಎಲ್ಲ ಮಾಹಿತಿಗಳನ್ನ ಪೊಲೀಸರಿಗೆ ಕೊಡಬೇಕಾಗತ್ತೆ. ನೀವು ಕೊಟ್ಟಿರುವಂಥ ಮಾಹಿತಿಯನ್ನ ಆಧರಿಸಿ ಪೊಲೀಸರು ಇದರ ಬಗ್ಗೆ ಪರಿಶೀಲನೆ ಕೂಡ ಮಾಡ್ತಾರೆ.
CCTV ಸೇರಿದ ಹಾಗೆ ಇತರ ದಾಖಲೆಗಳ ಪರಿಶೀಲನೆ ಮಾಡಿ ನಿಜವಾಗ್ಲೂ ಕೂಡ ಆ ಒಂದು ಜಾಗದಲ್ಲಿ ಟ್ರಾಫಿಕ್ ಉಲ್ಲಂಘನೆ ಆಗಿದ್ದಂತಹ ಪಕ್ಷದಲ್ಲಿ ಅಂಥವ್ರಿಗೆ ದಂಡವನ್ನ ಕೂಡ ವಿಧಿಸಲಾಗುತ್ತೆ. ಇತ್ತ ಈ ರೀತಿಯಾದಂತಹ ಟ್ರಾಫಿಕ್ ನಿಯಮವನ್ನ ಉಲ್ಲಂಘನೆ ಮಾಡುವಂತಹ ಸೂಚನೆ ಏನ್ ಕೊಡ್ತಾರೆ ವ್ಯಕ್ತಿಗಳು ಅಥವಾ ಸಾರ್ವಜನಿಕರು, ಅವ್ರಿಗೆ 200 ಅಮೆರಿಕನ್ ಡಾಲರ್ಗಳಷ್ಟು ಮೊತ್ತವನ್ನ ಬಹುಮಾನದ ರೂಪದಲ್ಲಿ ಕೊಡಲಾಗುತ್ತೆ. ಇನ್ನು ಜನವರಿ 1ನೇ ತಾರೀಕು 2025ರಿಂದ ಈ ಒಂದು ಹೊಸ ನಿಯಮ ಜಾರಿಗೆ ಬರ್ತಾ ಇರುವಂಥದ್ದು. ಇದನ್ನ ಜಾರಿ ಮಾಡಿ ವಿಯೆಟ್ನಾದಲ್ಲಿ ಟ್ರಾಫಿಕ್ ಅನ್ನ ಉಲ್ಲಂಘನೆ ಮಾಡುವಂಥದ್ದನ್ನ ಕಡಿಮೆ ಮಾಡೋದಕ್ಕೆ ಅಂತಾನೆ ಸ್ಪಷ್ಟವಾಗಿ ಇದನ್ನ ಜಾರಿಗೆ ತಂದಿರುವಂಥದ್ದು. ಇನ್ನು ನಿಯಮ ಜಾರಿಗೆ ಬಂದು ಕೇವಲ ಒಂದು ವಾರ ಅಂದ್ರೆ ಒಂದು 10 ದಿನಗಳಷ್ಟು ದಿನ ಆಗಿರ್ಬೋದು. ಹೀಗಾಗಿ ಈಗಾಗಲೇ ಅಲ್ಲಿ ಅಂಕಿ ಅಂಶಗಳನ್ನ ನೋಡುವಂಥದ್ದಾದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಇದು ಇಂಪ್ಯಾಕ್ಟ್ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರು ಸೇರಿದ ಹಾಗೆ ಭಾರತ ದೇಶದಲ್ಲಿ ಇದು ಕೂಡ ಜಾರಿ ಆಗಬೇಕು ಅನ್ನುವಂಥದ್ದು ಸಾಕಷ್ಟು ಜನ ನೆಟ್ಟಿಗರ ಆಗ್ರಹ ಕೂಡ ಆಗ್ತಾ ಇದೆ. ಈ ಕುರಿತಾಗಿ ಸಾಕಷ್ಟು ಪರ ವಿರೋಧ ಚರ್ಚೆಗಳು ಕೂಡ ನಡೀತಾ ಇರುವಂಥದ್ದು. ಇನ್ನು ವಿಯೆಟ್ನಾ ನಿಯಮ ಏನಿದೆ ಇದನ್ನ ಭಾರತದಲ್ಲಿ ಜಾರಿ ಮಾಡಿದ್ರೆ ವಾಹನ ಓಡಿಸುವಂಥವ್ರು ಜೊತೆಗೆ ಮೊಬೈಲನ್ನ ಬಳಕೆ ಮಾಡುವಂಥದ್ದಾಗಿರಬಹುದು ಅಥವಾ ಟ್ರಾಫಿಕ್ ಸಿಗ್ನಲ್ಗಳನ್ನು ಜಂಪ್ ಮಾಡುವಂಥದ್ದಾಗಿರ್ಬೋದು, ಈ ರೀತಿಯಾದಂಥ ಉಲ್ಲಂಘನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಮೊಬೈಲನ್ನು ತೆಗೆದು ಟ್ರಾಫಿಕ್ ನಿಯಮವನ್ನು ಉಲ್ಲಂಘನೆ ಮಾಡಿರುವಂಥದ್ರ ಬಗ್ಗೆ ವರದಿಯನ್ನ ಮಾಡೋದಕ್ಕೂ ಕೂಡ ಜಿದ್ದಿಗೆ ಬೀಳುವಂತಹ ಸಾಧ್ಯತೆಗಳೇ ಜಾಸ್ತಿ ಇರುತ್ತೆ ಅಂತ ಹೇಳಿ ಹಲವಾರು ಜನ ಕಮೆಂಟ್ಗಳನ್ನು ಮಾಡ್ತಾ ಇರುವಂಥದ್ದು. ಮತ್ತೆ ಕೆಲವರು ಇದಕ್ಕಾಗಿ ಹೊಸ ಏಜೆನ್ಸಿಗಳು ಕೂಡ ಹುಟ್ಕೊಳ್ಳುತ್ತೆ. ಈ ಏಜೆನ್ಸಿ ಸಿಬ್ಬಂದಿಗಳು ಎಲ್ಲ ಕಡೆಗಳಲ್ಲಿ ಕ್ಯಾಮರಾಗಳನ್ನ, ಮೊಬೈಲ್ಗಳನ್ನ ಹಿಡಿದುಕೊಂಡು ಯಾರು ಟ್ರಾಫಿಕ್ ಅನ್ನ ಉಲ್ಲಂಘನೆ ಮಾಡ್ತಾರೆ ಅನ್ನುವಂಥದ್ರ ಬಗ್ಗೆನೇ ಮಾಹಿತಿ ಕಲೆ ಹಾಕುವಂಥ ಕೆಲಸ ಕೂಡ ಶುರು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಇವರಿಗೆ ಇಂತಿಷ್ಟು ಅಂತ ಹೇಳಿ ಒಂದಿಷ್ಟು ವೇತನ ಕೂಡ ಫಿಕ್ಸ್ ಮಾಡ್ತಾರೆ. ಅಂದ್ರೆ ಏನು ಕಮಿಷನ್ ಬೇಸಿಸ್ ಅಂತ ಹೇಳ್ತೀವಿ, ನಮಗೊಂದಿಷ್ಟು ಲಾಭ ಬಂದ್ರೆ ಅದರಲ್ಲಿ ಒಂದಿಷ್ಟು ಕಂಪನಿ ಇಟ್ಕೊಂಡು ಇನ್ನು ಮಿಕ್ಕ ಹಣವನ್ನ ಕೆಲಸ ಮಾಡುವಂಥವ್ರಿಗೆ ಕೊಡುವಂಥದ್ದು. ಈ ರೀತಿಯಾಗಿ ಕೆಲವೊಂದು ಏಜೆನ್ಸಿಗಳು ಕೂಡ ಹುಟ್ಕೊಳ್ಬಹುದು ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಒಂದು ತಿಂಗಳಲ್ಲಿ ಇಷ್ಟು ಟ್ರಾಫಿಕ್ ನಿಯಮಗಳನ್ನ ಉಲ್ಲಂಘನೆ ಪ್ರಕರಣ ಏನಿದೆ ಇದನ್ನ ವರದಿ ಮಾಡಲೇಬೇಕು ಅನ್ನುವಂಥ ಟಾರ್ಗೆಟ್ ಅನ್ನ ಕೂಡ ಕೊಡಬಹುದು. ಈಗೇನು MNC ಕಂಪ್ನಿಗಳಲ್ಲಿ ಅಥವಾ ಕೆಲವೊಂದು ಕಾಲ್ ಸೆಂಟರ್ಗಳಲ್ಲಿ ಟಾರ್ಗೆಟ್ ಅನ್ನ ಕೊಡ್ತಾರೆ, ಅದೇ ರೀತಿಯಾಗಿ ಟ್ರಾಫಿಕ್ ಸಿಗ್ನಲ್ಗಳನ್ನ ಅಥವಾ ಅಲ್ಲಿರುವಂತಹ ಸಿಗ್ನಲ್ಗಳನ್ನ ದಾಟಿ ರೂಲ್ಸ್ ಅನ್ನ ಬ್ರೇಕ್ ಮಾಡಿರುವಂತಹ ವಿಚಾರಗಳನ್ನ ವರದಿ ಮಾಡಬೇಕು ಅನ್ನುವಂಥ ಟಾರ್ಗೆಟ್ ಕೂಡ ಕೊಡಬಹುದು. ಇಂತಹ ತಲೆಕೆಟ್ಟಿರುವಂತಹ ನಿಯಮಗಳು ಭಾರತದಲ್ಲಿ ಯಾವತ್ತೂ ಕೂಡ ವರ್ಕೌಟ್ ಆಗೋದಿಲ್ಲ ಅಂತ ಹೇಳಿ ಮತ್ತೆ ಕೆಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ನಮ್ಮ ಭಾರತ ದೇಶದಲ್ಲೂ ಕೂಡ ಈಗಾಗಲೇ ಏನು ಪಬ್ಲಿಕ್ I ಅನ್ನುವಂಥ ಒಂದು ಆ್ಯಪ್ ಇದೆ, ನಮ್ಮ ಬೆಂಗಳೂರಿನಲ್ಲೂ ಕೂಡ ಇದು ಚಾಲ್ತಿಯಲ್ಲಿರುವಂಥದ್ದು. ಯಾರಾದರೂ ಟ್ರಾಫಿಕ್ ರೂಲ್ಸ್ಗಳನ್ನು ಬ್ರೇಕ್ ಮಾಡಿದ್ರೆ ಅಲ್ಲಿ ನೀವು ಫೋಟೋಗಳನ್ನು ಅಪ್ಲೋಡ್ ಮಾಡ್ಬೋದು ಅಥವಾ ಮಾಹಿತಿಗಳನ್ನು ಹಂಚ್ಕೊಳ್ಬಹುದು. ಆದರೆ ಜನರಿಗೆ ಇದರಿಂದ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗೋದಿಲ್ಲ. ಒಂದು ವೇಳೆ ವಿಯೆಟ್ನಾದಲ್ಲಿ ಏನು ಇಷ್ಟು ಪರ್ಸೆಂಟೇಜ್ ಅಂತೇಳಿ ಹಣವನ್ನು ಕೊಡ್ತಾ ಇದ್ದಾರೆ, 20% ಅದರಲ್ಲಿ ಏನು ಅಮೌಂಟ್ ಇರುತ್ತೆ ಅದರಲ್ಲಿ ಒಂದು 20%ನಷ್ಟು ಸಾರ್ವಜನಿಕರಿಗೆ ಅಂದರೆ ಮಾಹಿತಿ ಕೊಟ್ಟಿರೋರಿಗೆ ಕೊಡ್ತಾರಂತೆ. ಆ ರೀತಿಯಾಗಿ ಏನಾದರೂ ನಿಯಮ ಬಂತು ಅನ್ನುವಂಥದ್ದಾದರೆ ಖಂಡಿತವಾಗಿ ಸಾಕಷ್ಟು ಜನ ಕ್ಯಾಮ್ರಾಗಳನ್ನು ಇಟ್ಕೊಂಡು ರೋಡ್ ಸೈಡಲ್ಲಿ ಕೂತ್ಕೊಳ್ಳುವಂಥ ಕಾಲ ಅಂತೂ ದೂರ ಇಲ್ಲ ಅಂತಲೇ ಹೇಳ್ಬೋದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ನಮಗೂ ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ NCIB times media ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.